Hi, good morning. I am Mr. Nagaraj Kudupali, an advocate, agriculturist and an artist. Today I would like to talk about honey trap, Mr. Rajanna, Minister. <laughs> ಏನಪ್ಪ ಎಲ್ಲ ಕಡೆ ಬೆಳ್ಳಗಾಗಿ ಆ ಕರ್ನಾಟಕ Congress ಸರ್ಕಾರದ, ಕರ್ನಾಟಕದಲ್ಲಿ Congress ಸರ್ಕಾರದ ಒಬ್ಬ ಧೀಮಂತ ನಾಯಕ ಮಿನಿಸ್ಟರ್, ಭಾಗ್ಯಗಳ ಆಧಾರದ ಮೇಲೆ ಪಾಪ ಬಯಸ್ಕೊಂಡು ಸೋನಿಯಾ ಗಾಂಧಿ ಅವರು ಇವರು ಏನು ಬೇಕಾದ ಈ ಜನರ ಕಡೆಯಿಂದ ಟ್ರೋಲ್ ಮಾಡಿಸಿ ಅಂತ ಈ BJPಯಲ್ಲಿ ಇರುವ ಕೆಲವು ಕೆಟ್ಟ ಕ್ರಿಮಿಗಳು, ಕೋಮು ಕ್ರಿಮಿಗಳ ಕಡೆಯಿಂದ ಬಾರ್ ಡ್ಯಾನ್ಸರು, ಇಟಾಲಿ ಗುಲಾಮರು ಅದು ಇದು ಅಂತ ನಾವು ಅನಿಸ್ಕೊಂಡು ಇಲ್ಲಿ ಕಾರ್ಯಕರ್ತರು ದುಡಿಬೇಕು. ನೀವು ಅಲ್ಲಿ ಹೋಗಿ ಜೊಲ್ ಸುರಿಸ್ಬೇಕಾ? Congress ನ ಕೆಲವೊಬ್ರು ಅದಿರಿ, ಒಂದು ಗುಟ್ಕಾ ಜಗಿತೈತಿ, ಒಂದು ಎಣ್ಣೆ ಹೊಡಿತೈತಿ, ಒಂದು ಮದ್ಯ ಮಾನಿನಿಯರ್ ಬೇಕು ಅಂತತಿ, ಒಂದು ಮಾಡ್ಬೇಕಂತಿಂತತಿ, ಒಂದು ಇಸ್ಪೀಟ್ ಆಡಿಸ್ತಿಂತತಿ, ಒಂದು ಓಸಿ ಆಡಿಸ್ತಿಂತತಿ. ಆ ಹಿಂದಿರ ಕೆಲವೊಂದು ದುಡಿಲಾರದ ದರಿದ್ರ ದಟ್ಟ ದರಿದ್ರರು ಅದನ್ನ ಮಾಡಿಸ್ತವೆ ಇದನ್ನ ಮಾಡಿಸ್ತವೆ ಅಂತ ಗಂಟು ಹೊಡಿತಾರೆ, ನೌಕರಿ ಕೊಡಿಸ್ತವೆ ಅಂತ ಗಂಟು ಹೊಡಿತಾರೆ. ಇಂಥವೆಲ್ಲ ಮಾಡಿ ರಾಜ್ಯ ಸರ್ಕಾರದಲ್ಲಿ Siddaramaiah ನವರಿಗೆ ಕೆಟ್ಟ ಹೆಸರು ತರ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಿ. ನೀವು ಜೊಲಸ್ ತೋರಿಸ್ತಿದ್ರೆ ಯಾವನ್ರಿ, ಯಾವಳರಿ ಅವರು, ಅವಳು ಯಾವಳ ಬಂದು ಹನಿ ಟ್ರ್ಯಾಪ್ ಮಾಡೋಣ, ನನ್ನ ಸವಾಲ್ ಹಾಕ್ತಾನೆ, ಸವಾಲ್ ಹಾಕ್ತಾನೆ ನನಗೆ. ಎಂತ ಅಪ್ಸರೆ ಬ್ರಹ್ಮಲೋಕದಿಂದ ರಂಭ ಊರ್ವಶಿ, ಇಂದ್ರಲೋಕದಿಂದ ಕರೆಸರಿ ರಂಭ ಊರ್ವಶಿ ಮೇನಕೇರ್ನ. ಯಾರಿಗೆ ಯಾವ ರೋಗ ಅಲ್ಲಿ ಇರ್ತತಿ ಅಂತ ಯಾರಿಗೆ ಗೊತ್ತೈತಿ? ಅದು ಡಾಕ್ಟರ್ ಚೆಕ್ ಮಾಡಿದ್ರೆ ಮಾತ್ರ ಗೊತ್ತಾಕತಿ. ಮ್ಯಾಲ ಹಂಗ ಬೆಳ್ಳಗದ್ದು ಬಿಟ್ರೆ ಅಲ್ಲದ, ಬರೀ ಯೂರಿನ್ ಚೆಕ್ ಮಾಡಿದ್ರೆ ಅದ್ರಾಗ 108 ಕ್ರಿಮಿಗಳಿರ್ತವೆ, ಗೊತ್ತಾತ? ಬ್ಲಡ್ ಚೆಕ್ ಮಾಡಿದ್ರೆ ಕೋಟ್ಯಾಂತರ ಮಿಲಿಯನ್ ವೈರಸ್ ಇರ್ತವೆ, ಇದು ಇರ್ತವೆ. ಸೊ ಅದಕ್ಕೆ ಯಾರಿಗೆ ಯಾವ ಹೆಪಟೈಟಿಸ್ ಬಂದ್ರೆ 7 ದಿವಸ ಮನುಷ್ಯ ಸಾಯ್ತಾನೆ. ಮ್ಯಾಲ ಹಂಗ ಹಿಂಗ್ ವಯ್ಯಾರ ಜೀನ್ಸ್ ಪ್ಯಾಂಟು ಅದು ಇದು ಟಾಪು ಹಾಕ್ಯಂಡ್ ಬಂದ್ಬಿಟ್ರೆ ಎಲ್ಲ ಬೆಳಗಾಗ್ಯಾವಪ್ಪ ರಾಜಣ್ಣರೇ. ಹನಿ ಟ್ರ್ಯಾಪ್ಗೆ ಹೆಂಗ ನೀವು ಅಲೋ ಮಾಡಿದ್ದೀರಿ? ಹೌದ್ರಿ, ಅವ್ರು ಏನ ಡಿಮಾಂಡ್ ಮಾಡ್ತಾರ ಅಂದ್ರೆ ನೀವ್ ಯಾಕೆ ಸಹಿ ಮಾಡ್ಬೇಕು?